ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅವಧಾರಣಾರ್ಥಕ ಅವ್ಯಯ ಎಂದರೇನು ಮತ್ತು ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತಿನ ನುಡಿಮುತ್ತು: ಎಷ್ಟೇ ಓದಿ ದೊಡ್ಡ ಪದವಿ ತಗೊಂಡ್ರು ಸಂಸ್ಕಾರ ಅನ್ನೋದು ತಂದೆ ತಾಯಿಯಿಂದಲೇ ಬರಬೇಕು. ಓದು ಎಷ್ಟು ಮುಖ್ಯವೋ ಸಂಸ್ಕಾರನೂ ಅಷ್ಟೇ ಮುಖ್ಯ. ಈ ನುಡಿಮುತ್ತು ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈಗ ಅವಧಾರಣಾರ್ಥಕ ಅವ್ಯಯ ಅಂದರೆ ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯಿಸುವುದಕ್ಕೆ ಅವಧಾರಣೆ ಎಂದು ಹೆಸರು. ಹೀಗೆ ನಿಶ್ಚಯಾರ್ಥದಲ್ಲಿ ಬರುವ ಅವ್ಯಯ ಶಬ್ದಗಳು ಅವಧಾರಣಾರ್ಥಕ ಅವ್ಯಯಗಳು ಎನಿಸುವುದು. ಅವಧಾರಣಾರ್ಥಕ ಅವ್ಯಯ ಪದಗಳಿಗೆ ಕೆಲವೊಂದಿಷ್ಟು ಉದಾಹರಣೆಗಳು. ಮೊದಲನೇದಾಗಿ, ಅದೇ ನಮ್ಮ ಮನೆ, ಅದುವೇ ನಮ್ಮ ದೇವಾಲಯ, ಅವನೇ ನನ್ನ ಗೆಳೆಯ, ಅದೇ ನನ್ನ ಕಾದಂಬರಿ, ಅವರೇ ನಮ್ಮ ಗುರುಗಳು, ಅವಳೇ ನನ್ನ ಗೆಳತಿ, ನಾನೇ ಪತ್ರ ಬರೆದೆನು, ಅದೇ ನನ್ನ ಪುಸ್ತಕ, ಇದೇ ನಿನ್ನ ಪೆನ್ನು. ಇಲ್ಲಿ ಗೆರೆ ಎಳೆದಂಥ ಪದಗಳೆಲ್ಲ ಅವಧಾರಣಾರ್ಥಕ ಪದಗಳು. ಈ ವಿಡಿಯೋದಲ್ಲಿ ಅವಧಾರಣಾರ್ಥಕ ಅವ್ಯಯ ಅಂದರೇನು ಮತ್ತು ಉದಾಹರಣೆಗಳ ಬಗ್ಗೆ ತಿಳ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.